Praise Lord. Voice of Jesus ಎನ್ನುವಂತ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧಾತ್ಮನೇ, ನಿಮ್ಮ ಶಬ್ದಕ್ಕಾಗಿ ಯಾವಾಗಲೂ ಕರ್ತನೆ ನಾವು ಕಾಯ್ತಾ ಇರ್ತೀವಿ. ನೀವು ಮಾತನಾಡ್ರಿ. ನೀವು ಮಾತನಾಡುವಾಗ ಹೃದಯಗಳು ಕದಲಲ್ಪಡುತ್ತದೆ. ನೀವು ಮಾತನಾಡುವಾಗ ಗಾಯ ಆಗಿರುವಂತ ಹೃದಯಕ್ಕೆ ಸಾಂತ್ವನ ಸಿಕ್ಕೋದಕ್ಕೆ ಸಾಧ್ಯ ಆಗುತ್ತೆ. ಮನುಷ್ಯನು ತನ್ನ ಜ್ಞಾನದಿಂದ ತನ್ನ ಬುದ್ಧಿಯಿಂದ ಮಾತನಾಡುವಂತ ಮಾತುಗಳು ವ್ಯರ್ಥವಾಗಿದೆ. ಪರಿಶುದ್ಧಾತ್ಮನೇ, ನೀವು ಮಾತನಾಡುವಾಗ ಅದ್ಭುತ ಕಾರ್ಯಗಳು, ಸೂಚಕ ಕಾರ್ಯಗಳು ನಡೆಯುತ್ತದೆ. ನಿಮಗೆ ಸಮಸ್ತವನ್ನು ಒಪ್ಪಿಸ್ತಾ ಇದ್ದೀವಿ ಯೇಸುವಿನ ನಾಮದಲ್ಲಿ ತಂದೆ, ಆಮೆನ್. Praise Lord. ಪರಿಶುದ್ಧಾತ್ಮನ ಮಾತನಾಡಿದ್ರೆ ಎಷ್ಟು ಸಮಾಧಾನ ಅಲ್ಲ ನೋಡಿ. ಮನುಷ್ಯನು ತನ್ನ ಜ್ಞಾನದಿಂದ ಮಾತನಾಡುವಾಗ ಅದು ನಮ್ಮ ಹೃದಯಕ್ಕೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಯಾವಾಗ ಆತ್ಮ ಭರಿತನಾಗಿ ಮಾತನಾಡ್ತಾರೆ, ಅದು ಆತ್ಮ ಪ್ರಾಣಗಳನ್ನ, ಕೀಲು ಮಜ್ಜೆಗಳನ್ನ ವಿಭಾಗಿಸುವಷ್ಟು ಮಟ್ಟಿಗೆ ತೂರಿ ಹೋಗುವಂಥದ್ದಾಗಿದ್ದು ಅದು ಕಾರ್ಯ ನಡೆಸುತ್ತೆ, ಖಂಡಿತವಾಗಿ ಕಾರ್ಯ ನಡೆಸುತ್ತೆ. ದೇವರ ವಾಕ್ಯ ಕಾರ್ಯ ಸಾಧಕವಾದದ್ದು, ಸಜೀವವಾದದ್ದಾಗಿದೆ. ಹಾಗಿದ್ದಲ್ಲಿ ಆ ವಾಕ್ಯಗಳನ್ನ ಧ್ಯಾನಿಸುವಂತ ಒಂದು ಭಾಗ್ಯವನ್ನ ಸರ್ವಶಕ್ತನಾದ ದೇವರು ನಮಗೆ ಕೊಟ್ಟಿರುವುದರಿಂದ ಆತನಿಗೆ ನಾವು ಕೃತಜ್ಞತೆ ಉಳ್ಳವರಾಗಿರೋಣ. ವಾಯ್ಸ್ ಆಫ್ ಜೀಸಸ್ ಸಂಚಿಕೆ ನೋಡ್ತಾ ಇದ್ದೀರಾ, ಪ್ರತಿದಿನ ನೋಡೋದಕ್ಕೆ ಪ್ರಯಾಸ ಪಡ್ರಿ. ನಿಮ್ಮ ಜೀವಿತದಲ್ಲಿ ಒಂದು ವ್ಯತ್ಯಾಸವನ್ನ ನೀವು ಖಂಡಿತವಾಗಿಯೂ ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ವಾಕ್ಯ ಈ ರೀತಿಯಲ್ಲಿ ಹೇಳುತ್ತೆ. ಲೂಕನು ಬರೆದ ಸುವಾರ್ತೆ ಇಪ್ಪತ್ತನೇ ಅಧ್ಯಾಯ ಹದಿನೇಳನೇ ವಾಕ್ಯವನ್ನ ನಾವು ಗಮನಕ್ಕೆ ತೆಗೆದುಕೊಳ್ಳೋಣ. ಮನೆ ಕಟ್ಟುವವರು ಬೇಡವೆಂದು ಬಿಟ್ಟ ಕಲ್ಲೇ ಮುಖ್ಯವಾದ ಮೂಲೆಗಲ್ಲಾಯಿತು. ಏಸಪ್ಪ ಪರಲೋಕದಿಂದ ಭೂಮಿಗೆ ಇಳಿದು ಬಂದರು. ಅವರನ್ನ ಗುರುತಿಸುವವರು ಯಾರೂ ಇರಲಿಲ್ಲ. ಅವರನ್ನ ಗಮನಿಸುವವರು ಮೂವತ್ತು ವರ್ಷಗಳ ಕಾಲ ಯಾರು ಸರಿಯಾಗಿ ಕಾಣಿಸ್ಲಿಲ್ಲ. ಅವರು ಮಾತಾಡಿದ್ರು ಸಹನು ಅರ್ಥ ಮಾಡ್ಕೊಳ್ಳುವಂತ ಅರಿವು ಯಾರಲ್ಲೂ ಸಹ ಇರಲಿಲ್ಲ. ಆದ್ರೆ ಮೂವತ್ತು ವರ್ಷ ಆದ್ಮೇಲೆ ಸೇವೆಗೆ ಏಸಪ್ಪ ತನ್ನನ್ನು ಸಮರ್ಪಿಸಿಕೊಡುವಾಗಲೂ ಸಹ ಆತನನ್ನ ಗ್ರಹಿಸುವಂತ ಆತ್ಮಶಕ್ತಿ ಯಾರಿಗೂ ಇರಲಿಲ್ಲ. ಶಿಲುಬೆಗೆ ಹಾಕಲ್ಪಡುವಾಗಲೂ ಸಹ ಆತನನ್ನು ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಯಾರಿಗೂ ಸಾಕಾಗ್ಲಿಲ್ಲ, ಶಕ್ತಿ ಸಾಕಾಗ್ಲಿಲ್ಲ, ಸಾಮರ್ಥ್ಯ ಸಾಕಾಗ್ಲಿಲ್ಲ. ಆದ್ರೆ ಅವರಿಂದನೇ ನಮಗೆ ಮೋಕ್ಷ, ಅವರಿಂದನೇ ನಮಗೆ ಪರಲೋಕ ರಾಜ್ಯ. ಅವರನ್ನ ಜನಾಂಗ ಎಲ್ಲ ತಳ್ಳಿಬಿಟ್ರು. ಅವರಿಂದ ಸಿಕ್ಕುವ ಎಲ್ಲ ಉಪಕಾರವನ್ನ ಹೊಂದ್ಕೊಂಡ್ರು, ಅವರಿಂದ ಆಗುವಂತ ಎಲ್ಲ ಮೇಲುಗಳನ್ನ ಪಡ್ಕೊಂಡ್ರು. ಐದು ರೊಟ್ಟಿ ಎರಡು ಮೀನುಗಳನ್ನ ಪ್ರಾರ್ಥಿಸಿ ಕೊಡುವಾಗ ಐದು ಸಾವಿರ ಆ ಕುಟುಂಬಗಳು ಪೋಷಣೆ ಆಯ್ತು ಅದರಲ್ಲಿ. ಆದರೂ ಸಹ ಅದ್ಭುತವನ್ನ ಗ್ರಹಿಸಿಕೊಳ್ಳುವಂತಹ ಜ್ಞಾನ ಯಾರಲ್ಲೂ ಸಹ ಇರಲಿಲ್ಲ. ನೋಡಿ, ನಮ್ಮ ಜೀವಿತದಲ್ಲಿ ಯೇಸು ಕ್ರಿಸ್ತನು ಎಷ್ಟೆಷ್ಟು ಅದ್ಭುತಗಳನ್ನ ಮಾಡಿದ್ದಾರೆ. ಅವರನ್ನ ನಾವು ಯಾವ ಸ್ಥಾನದಲ್ಲಿ ಇಟ್ಟಿದ್ದೀವಿ? ನಾವು ಯೇಸು ಕ್ರಿಸ್ತನನ್ನ ಯಾವ ಸ್ಥಾನದಲ್ಲಿ ಇಟ್ಟಿದ್ದೀವಿ? ಬೇಡ ಅಂತ ನಾವು ತಳ್ಳಿಬಿಟ್ಟಿದೀವ? ಇಲ್ಲ ಇಲ್ಲ, ನಾವು ತುಂಬಾ ಪ್ರೀತಿ ಮಾಡ್ತೀವಿ ಯೇಸು ಕ್ರಿಸ್ತನನ್ನ ಅಂತ ಹೇಳುವಂತ ವ್ಯಕ್ತಿ ಯೇಸು ಕ್ರಿಸ್ತನ ಜೊತೆನಲ್ಲಿ ಎಷ್ಟು ಸಮಯ ಕಳೆಯೋದಕ್ಕೆ ಇಷ್ಟಪಡ್ತಾ ಇದ್ದೀರಾ? ಎಷ್ಟು ಹೊತ್ತು ಕುಳಿತುಕೊಂಡು ಮಾತನಾಡೋದಕ್ಕೆ ಇಷ್ಟಪಡ್ತಿದ್ದೀರಾ? ಎಷ್ಟು ಹೊತ್ತು ಅವರ ಐಕ್ಯತೆ ನಿಮ್ಮ ಒಡನೆ ಇರ್ತಾ ಇದೆ? ಎಷ್ಟು ಹೊತ್ತು ಅವರ ಪ್ರಸನ್ನತೆ ನಿಮ್ಮನ್ನು ಆವರಿಸ್ಕೊಳ್ತಾ ಇದೆ? ಎಷ್ಟು ಹೊತ್ತು ಅವರು ಕೊಡುವಂತ ಒಂದು ಆತ್ಮಶಕ್ತಿಯನ್ನು ಹೊಂದ್ಕೊಳ್ಳೋದಕ್ಕೆ ನಿಮಗೆ ಸಾಧ್ಯ ಆಗ್ತಿದೆ? ಗಮನಿಸಿ ನೋಡ್ರಿ. ನಾವು ಜಾಸ್ತಿ ನಾವು ಪ್ರೀತಿಸ್ತೀವಿ ಅಂತ ನಾವು ಅನ್ಕೊಳ್ತೀವಿ, ಜಾಸ್ತಿ ಸಮಯ ಯಾವ್ದು ಕೊಡ್ತಾ ಇದೀವಿ ಒಂದ್ಸಲಿ ಯೋಚನೆ ಮಾಡೋಣ. ಕರ್ತನನ್ನ ಬೇಡ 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 ಅಂತ ತಳ್ಳುವಂತ ಸಮಯಗಳೇ ಜಾಸ್ತಿ. ಆದ್ರೆ ಮುಖ್ಯವಾದ ಮೂಲೆಗಲ್ಲು ಏಸಪ್ಪನೇ ಆಗಿದ್ದಾರೆ. ನಮಗೂ ಸಹ ವಾಗ್ದಾನದ ವಚನದ ರೀತಿಯಲ್ಲಿ ಈ ವಾಕ್ಯವನ್ನೇ ಕೊಟ್ಟಿರೋದು. ಯೇಸುಕ್ರಿಸ್ತನನ್ನ ಯಾರು ಗಮನಿಸದೆ, ಅರ್ಥ ಮಾಡಿಕೊಳ್ಳದೆ, ಅಂಗೀಕರಿಸಿದ್ರು ಅಂಗೀಕರಿಸದೇ ಇರೋ ರೀತಿನಲ್ಲಿ, ವಾಕ್ಯ ಕೇಳಿದ್ರು ಕೇಳದೆ ಇರುವ ರೀತಿಯಲ್ಲಿ, ಅವ್ರ ಬಗ್ಗೆ ಗೊತ್ತಿದ್ರು ಗೊತ್ತಿಲ್ಲದೆ ಇರುವ ರೀತಿನಲ್ಲಿ, ಯಾವ ರೀತಿಯಲ್ಲಿ ಯೇಸುಕ್ರಿಸ್ತನನ್ನ ಸ್ವಲ್ಪ ಸೈಡ್ಗಿಟ್ಟು ಮನುಷ್ಯ ತನ್ನ ಕಾರ್ಯಗಳಿಗೆ ಆಸಕ್ತಿಯನ್ನ ತೋರಿಸ್ತಿದ್ದಾನೋ ಅದೇ ರೀತಿಯಲ್ಲಿ ಕಣ್ಣಿಗೆ ಕಾಣಿಸ್ತಾ ಇರುವಂತ ಆತನ ಮಕ್ಕಳಾಗಿರುವಂತ ನಮ್ಮನ್ನೂ ಸಹ ಪ್ರತಿಯೊಬ್ರು ಏನ್ ಮಾಡ್ತಾ ಇದ್ದಾರೆ ಅಂತ ನಾವು ಗಮನಿಸ್ಬೇಕಾದ್ರೆ ನಮ್ಮನ್ನ ಸೈಡ್ಗೆ ಇಟ್ಬಿಟ್ಟಿದ್ದಾರೆ. ನಮ್ಮ ಮಾತಿಗೆ ತೂಕ ಕೊಡ್ಬೇಕು, ತೂಕ ಕೊಡೋದಕ್ಕೆ ಬರ್ತಾ ಇಲ್ಲ, ಬೆಲೆ ಕೊಡ್ಬೇಕು, ಬೆಲೆ ಕೊಡೋದಕ್ಕೆ ಬರ್ತಾ ಇಲ್ಲ, ಬೇಡ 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 ಅಂತ ನಮ್ಮ ಮಾತುಗಳನ್ನ ತಾತ್ಸಾರ ಮಾಡೋದು, ಬೇಡ ಬೇಡ ಅಂತ ನಮ್ಮನ್ನ ಸೈಡ್ಗಿಡೋದು, ಇಂಥ ಒಂದು ಸ್ವಭಾವ ಪ್ರಪಂಚಕ್ಕೆ ಇದೆ. ಆದ್ರೆ ಒಂದು ನಾವು ಅರ್ಥ ಮಾಡ್ಕೊಳ್ಬೇಕು, ತಳ್ಳಲ್ಪಟ್ಟ ಕಲ್ಲೇ ಮುಖ್ಯವಾದ ಮೂಲೆಗಲ್ಲಾಗಿ ಮಾರ್ಪಡೋದಕ್ಕೆ ಸಾಧ್ಯ. ನಮ್ಮ ಏಸಪ್ಪನ ತಳ್ಳಲ್ಪಟ್ರು, ಈ ಜನ ತಳ್ಳಿಬಿಟ್ರು. ಆದರೆ ಏಸಪ್ಪ ಎಷ್ಟೇ ತಳ್ಳಲ್ಪಟ್ರು ಸಹ ಪ್ರತಿಯೊಬ್ಬರಿಗೂ ಸಹ ಅವರೇ ಮೂಲೆಗಲ್ಲಾಗಿ ಇವತ್ತು ನಿಂತ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಅವರ ಮಕ್ಕಳಾಗಿರುವಂತಹ ನಾವು ಸಹ ಅವರ ಮಾತುಗಳನ್ನ ಹೇಳಬೇಕಾದ್ರೆ ಜನ ಅದನ್ನ ಅಂಗೀಕರಿಸ್ಲಿಲ್ಲ ಅಂದ್ರೂ ಸಹ ಒಂದು ಸಮಯ ಇದೆ, ಆ ವಾಕ್ಯವು ಹೋಗಿ ಅವರನ್ನ ಹಿಡಿಯುವಂತ ಸಮಯ ಇದೆ. ಆ ಸಮಯದಲ್ಲಿ ಅವರು ಹಿಡ್ಕೊಳ್ತಾರೆ. ಹಾಗಾಗಿ ನಾವು ಒಪ್ಪಿಸ್ಕೊಡೋರಾಗಿರೋಣ. ದೇವರ ಮಾತನ್ನು ಮಾತನಾಡುವಂತ ಪ್ರತಿಯೊಬ್ಬರು ಸೇವಕರುಗಳಾಗಿರ್ಲಿ, ಯಾವುದೇ ಒಂದು ವಿಶ್ವಾಸಿ ಆಗಿರ್ಲಿ, ಯಾವುದೇ ಒಂದು ಆ ಕರ್ತನ ರಾಜ್ಯಕ್ಕಾಗಿ ತವಕ ಪಡ್ತಾ ಇರುವಂತ ವ್ಯಕ್ತಿ ಆಗಿರುವುದಾದ್ರೂ ಸಹ ಈ ಸಮಯದಲ್ಲಿ ಒಪ್ಪಿಸಿಕೊಡುವವರಾಗಿರೋಣ. ನಮ್ಮನ್ನ ತಳ್ಳಲಿ, ಜನ ತಳ್ಳಲಿ, ಅದು ನಮ್ಗೆ ಆಶೀರ್ವಾದ. ಯಾವುದೇ ಕಾರಣಕ್ಕೂ ಅವ್ರು ನಮ್ಮನ್ನ ಪರಿಗಣನೆಗೆ ತೆಗೆದುಕೊಂಡು ಬಂದಿಲ್ಲ ಅಂದ್ರೆ ಅದು ನಮಗೆ ಸಂತೋಷ, ಪರವಾಗಿಲ್ಲ, ಒಂದು ಸಮಯ ಇದೆ ಅಂತ ನಾವು ಕಾಯುವವರಾಗಿರೋಣ. ನಮ್ಮ ಬೆಲೆಯನ್ನ, ನಮ್ಮ ಬಲವನ್ನ ತೋರ್ಪಡಿಸಿಕೊಳ್ಳುವುದಕ್ಕೆ ಈ ಪ್ರಪಂಚದಲ್ಲಿ ನಾವಿಲ್ಲ. ಯಾಕೆಂತ ಹೇಳಿದ್ರೆ ನಮ್ಮ ಬೆಲೆ ಏಸಪ್ಪ ಕೊಟ್ಟಿರುವಂತಹ ಬೆಲೆ, ನಮ್ಮ ಬಲ ಅವರು ಕೊಟ್ಟಿರುವಂತಹ ಬಲ. ಹಾಗಾಗಿ ನಾವು ಪರಿಗಣಿಸಲ್ಪಡ್ಬೇಕಾಗಿರೋದು ನಿತ್ಯತ್ವದಲ್ಲಿ. ತಂದೆ ದೇವರ ಮುಂದೆ ನಿಂತ್ಕೊಂಡಾಗ, ಅಪ್ಪ ನೀನು ಕೊಟ್ಟಿರುವಂತಹ ಎಲ್ಲ ಕೆಲಸನ ನಾನು ಮಾಡಿದ್ದೀನಿ ಅಂತ ಹೇಳೋದು ಎಷ್ಟು ಆಶೀರ್ವಾದಕರವಾದಂತಹ ಕಾರ್ಯ ಆಗಿದೆ ಅಲ್ವಾ? ಆಗಿದ್ದಲ್ಲಿ ಅವ್ರ ಮುಂದೆ ನಿಂತು ನಾವು ಲೆಕ್ಕ ಒಪ್ಪಿಸಬೇಕಾದಂತ ವ್ಯಕ್ತಿಗಳಾಗಿದ್ದೀವಿ. ನಾವು ಪರಲೋಕ ರಾಜ್ಯಕ್ಕೆ ಹೋದ್ಮೇಲೆ ನಾವು ಭೂಮಿನಲ್ಲಿ ಮಾಡಿರುವಂತ ಎಲ್ಲಾ ಕಾರ್ಯಗಳನ್ನ ಒಂದೊಂದಾಗಿ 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 ಏಸಪ್ಪ ನಮಗ್ ತೋರಿಸ್ಬೇಕಾದ್ರೆ ಎಷ್ಟೊಂದು ಸಂತೋಷ ಆಗುತ್ತೆ. ಇಲ್ಲಿ ಸಿಕ್ಕುವಂತ ಗೌರವಕ್ಕೋಸ್ಕರವಾಗಿ ಅಲ್ಲ ನಾವು ಸೇವೆ ಮಾಡ್ತಾ ಇರೋದು, ಇಲ್ಲಿ ಸಿಕ್ಕುವಂತಹ ಒಂದು ಪದವಿಗಳಿಗೋಸ್ಕರವಾಗಿ ಅಲ್ಲ ನಾವು ಕರ್ತನ ರಾಜ್ಯವನ್ನು ಕಟ್ಟುವುದಕ್ಕೆ ಮೂಲೆಗಲ್ಲಾಗಿ ನಿಂತ್ಕೊಂಡಿರುವಂತದ್ದು. ಯಾವುದಕ್ಕೋಸ್ಕರ ನಾವು ನಿಂತ್ಕೊಂಡಿದ್ದೀವಿ ಅಂತ ಅಂದ್ರೆ ಅವರು ನಮ್ಮನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಎರಡನೇದಾಗಿ ಅದರಿಂದ ನಮಗೆ ಆತ್ಮತೃಪ್ತಿ ಸಿಗ್ತಾ ಇದೆ. ಮೂರನೇದಾಗಿ ನಿತ್ಯತ್ವದಲ್ಲಿ ನಮಗೆ ಬಹುಮಾನಗಳನ್ನ ಅವರು ಸಿದ್ಧಪಡಿಸಿದ್ದಾರೆ. ಪೌಲ ಯಾವಾಗ್ಲೂ ಒಂದ್ ಮಾತು ಹೇಳ್ತಾ ಇದ್ರು, ನನಗೆ ಇರುವಂತ ಓಟವನ್ನ ನಾನು ಉತ್ತಮವಾಗಿ ನಾನು ಓಡ್ಬೇಕು, ಯಾಕೆಂದ್ರೆ ಮುಂದೆ ಇಟ್ಟಿರುವಂತ ಬಿರುದನ್ನ ನೋಡ್ಕೊಂಡು ನಾನು ಓಡ್ತಾ ಇದ್ದೀನಿ. ಅಪ್ಪ ಎಷ್ಟು ಚೆನ್ನಾಗಿರುವಂತ ಮಾತಲ್ವಾ? ಮುಂದೆ ನಮಗೊಂದು ಬಿರುದಿದೆಯಂತೆ, ಮುಂದೆ ಒಂದು ನಮಗೆ ಬಹುಮಾನ ಇದೆ. ಆ ಬಹುಮಾನವನ್ನ ನಾವು ನಮ್ಮ ಆಲೋಚನೆಯಲ್ಲಿ ನಿರೀಕ್ಷಿಸಿಕೊಂಡು ಓಡಬೇಕಾದ್ರೆ ಸರಿಯಾಗಿ ನಾವು ಓಡೋದಕ್ಕೆ ಸಾಧ್ಯ ಆಗುತ್ತೆ. ಅವ್ರು ನನಗೆ ಪ್ರೈಸ್ ಲಾರ್ಡ್ ಹೇಳಿಲ್ಲ, ಅವರು ನನ್ನನ್ನು ಗೌರವಿಸ್ಲಿಲ್ಲ, ಅವ್ರು ನನ್ನನ್ನು ಸೇರಿಸ್ಕೊಂಡಿಲ್ಲ, ಅವ್ರು ನನ್ನ ಹತ್ರ ಮಾತಾಡಿಲ್ಲ, ಅವ್ರು ನನಗೆ ನೀರು ಕೊಡ್ಲಿಲ್ಲ, ಅವ್ರು ನನಗೆ ಕುಳಿತುಕೋ ಅಂತ ಹೇಳಿಲ್ಲ ಅನ್ನುವಂಥ ಕಂಪ್ಲೇಂಟ್ಸ್ನ ನಾವು ಬಿಟ್ಟು ಬಿಟ್ಟು ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ಎಲ್ಲರ ಜೊತೆ ಸಂತೋಷವಾಗಿರೋದಕ್ಕೆ ನಾವು ಪ್ರಯಾಸ ಪಡ್ತೀವಿ. ಈ ಕಂಪ್ಲೇಂಟ್ಸ್ ಅನ್ನುವಂಥ ದುರಾತ್ಮನನ್ನ ನಾವು ನಮ್ಮಿಂದ ಹೊರಗಡೆ ಹಾಕೋದಾದ್ರೆ ಆತನ ಚಿತ್ತವನ್ನು ಸಂಪೂರ್ಣವಾಗಿ ನಾನು ನಾವು ನೆರವೇರಿಸೋದಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಈ ಲೋಕದ ಗೌರವಕ್ಕೋಸ್ಕರವಾಗಿ ಅಲ್ಲ ನಾವು ಪ್ರಯಾಸ ಪಡ್ತಾ ಇರೋದು, ಪರಲೋಕದಲ್ಲಿ ಸಿಕ್ಕುವಂತಹ ಆ ಒಂದು ಬಾಧ್ಯತೆಗಾಗಿ ನಾವು ಪ್ರಯಾಸ ಪಡ್ತಾ ಇರೋದು. ಯಾಕೆಂತ ಹೇಳಿದ್ರೆ ಒಂದು ವಾಕ್ಯ ಹೇಳುತ್ತೆ, ತಂದೆ ಸೇವೆ ಮಾಡುವವರನ್ನ ಇಮ್ಮಡಿಯಾದ ಮಾನಕ್ಕೆ ಯೋಗ್ಯ ಅಂತ ಎಣಿಸ್ತಾರಂತೆ. ಹಾಗಿದ್ನಲ್ಲಿ ತಂದೆ ದೇವರು ನಮ್ಗೆ ಅಂತ ಒಂದು ಗೌರವನ, ಅಂತ ಒಂದು ಪ್ರೀತಿಯನ್ನ, ಅಂತ ಒಂದು ಬಿರುದನ್ನ ಕೊಡ್ತಾ ಇರ್ಬೇಕಾದ್ರೆ ಈ ಲೋಕದಲ್ಲಿ ಕೊಡುವಂತಹ ಈ ಜನಾಂಗಗಳ ಗೌರವಕ್ಕೆ ನಾವು ನಮ್ಮ ಮನಸ್ಸು ಯಾಕೆ ಎದುರು ನೋಡ್ಬೇಕು ಅಲ್ವಾ? ಅವ್ರು ತಳ್ತಾರೆ ನಮ್ಮನ್ನ, ಅದನ್ನ ಫಿಕ್ಸ್ ಮಾಡ್ಕೊಬೇಕು. ನಾವು ತಳ್ಳಲ್ಪಟ್ಟಂತ ವ್ಯಕ್ತಿಗಳು ಅನ್ನೋದನ್ನ ನಾವು ಮನಸ್ಸಿನಲ್ಲಿ ಫಿಕ್ಸ್ ಮಾಡ್ಕೊಳ್ಳುವಾಗ ಯಾರು ಏನೇ ಮಾಡಿದ್ರು ಸಹ ನಮ್ಮ ಮನಸ್ಸಿನಲ್ಲಿ ಅದು ಕಾರ್ಯ ನಡೆಸಲ್ಲ. ಯಾರಿಗೆ ನಮ್ಮ ಮುಖಾಂತರವಾಗಿ ಪರಿಶುದ್ಧಾತ್ಮನು ಮಾತನಾಡ್ಬೇಕಂತ ಚಿತ್ತ ಮಾಡಿದಾರೋ ಅವ್ರ ಹತ್ರ ಮಾತಾಡೇ ಮಾತಾಡ್ತಾರೆ. ಅದ್ರ ಬಗ್ಗೆ ನಾವು ಯೋಚನೆ ಮಾಡೋ ಅವಶ್ಯಕತೆ ನಮಗಿಲ್ಲ. ಇಲ್ಲಿ ಅಲ್ಲಿ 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 ಬೀಜ ಬಿತ್ಕೊಂಡು ಹೋಗ್ತಾ ಇರ್ಬೇಕು. ಯಾವ್ದು ಫಲ ಕೊಡುತ್ತೋ ಅದು ನಮಗೆ ಗೊತ್ತಿಲ್ಲ. ವಾಕ್ಯ ಎನ್ನುವಂಥ ಬೀಜವನ್ನ ಬಿತ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಯಾವುದೋ ಒಂದು ಬೀಜ ಯಾವುದೋ ಒಂದು ಹೃದಯದಲ್ಲಿ ಎಂದೋ ಒಂದು ದಿನ ಅದು ಫಲಿಸೇ ಫಲಿಸುತ್ತೆ. ಹಾಗಿದ್ನಲ್ಲಿ ನಮ್ಮ ಕೆಲಸವನ್ನ ನಾವು ಆಸಕ್ತಿಯಿಂದ ಮಾಡಿಕೊಂಡು ಮುಂದೆ ಸಾಗೋದಕ್ಕೆ ನಾವು ಪ್ರಯಾಸ ಪಡೋರಾಗಿರೋಣ. ಈ ವಾಕ್ಯ ನಿಮಗೆ ಪ್ರಯೋಜನಕರವಾಗಿದೆ ಅಂತ ನಾನು ಪೂರ್ಣವಾಗಿ ವಿಶ್ವಾಸಿಸ್ತೀನಿ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧಾತ್ಮನೇ, ನಿನ್ನ ಮಕ್ಕಳನ್ನು ನಿಮ್ಮ ಕೃಪಾಕರಗಳಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾ ಇದ್ದೀನಿ. ಎಷ್ಟೋ ಅವಮಾನಗಳಿಂದ ಕರ್ತನೆ, ಎಷ್ಟೋ ದುಃಖದಿಂದ, ಎಷ್ಟೋ ಕಣ್ಣೀರಿನಿಂದ, ವೇದನೆಯಿಂದ ಕರ್ತನೆ ಗೌರವ ಸಿಗದೆ ನಿನ್ನ ಮಕ್ಕಳು ತಡವರಿಸ್ತಿರ್ಬೇಕಾದ್ರೆ ಇಂಥ ಒಂದು ಉತ್ತಮವಾದ ಸಂದೇಶವನ್ನ ಮಕ್ಕಳಿಗೆ ನೀವು ತಲುಪಿಸಿಕೊಟ್ಟು ಕರ್ತನೆ, ಅಪಾತ ನಿಮ್ಮ ಚಿತ್ತವನ್ನ ತಮ್ಮಲ್ಲಿ ನೆರವೇರಿಸಿಕೊಳ್ಳುವುದಕ್ಕೆ, ಉತ್ತಮವಾದ ಓಟವನ್ನು ಓಡುವುದಕ್ಕೆ ಇವತ್ತು ನೀವು ಮಾಡಿರುವಂತಹ ಈ ಪ್ರೇರೇಪಣೆ ನಿನ್ನ ಮಕ್ಕಳಲ್ಲಿ ಕರ್ತನೆ ಅದ್ಭುತಕರವಾಗಿ ಕೆಲಸ ಮಾಡಲಿ ಎಂಬುದಾಗಿ ನಿಮ್ಮ ಕೃಪಾಕರಗಳಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥಿಸಿ ಬೇಡಿಕೊಂಡಿದ್ದೀವಿ ನಮ್ಮ ತಂದೆ. ಆಮೆನ್. Praise Lord. God bless you all. ಮುಂದಿನ ಸಂಚಿಕೆಯಲ್ಲಿ ನೋಡೋಣ.